ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಸೂಪರಾಗಿರೋ ಒಂದು ಹಾಗಲಕಾಯಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಕಹಿ ಅಂತೇಳಿ ತುಂಬ ಜನ ಹಾಗಲಕಾಯಿ ತಿನ್ನೋದಿಲ್ಲ. ಇದಂತೂ ಒಂದು ಸ್ವಲ್ಪನೂ ಕಹಿ ಇರದಂತಲೇ ರೋಟಿ, ಚಪಾತಿ, ದೋಸೆ, ರೈಸ್ಗೆ ಸೂಪರ್ ಕಾಂಬಿನೇಷನ್, ಮುದ್ದೆ ಕೂಡ ತಿನ್ಬೋದು. ಇದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ಮೊದಲಿಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ತೊಳ್ಕೊಂಡು ನೀಟಾಗಿ ಮೊದಲೇ ತೊಳ್ಕೊಬೇಕು. ಬನ್ನಿ ಇವಾಗ ನೋಡಿ, ನಾನೊಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇಲ್ಲಿಗೆ ಸ್ವಲ್ಪ ಬಿಸಿ ಆಗಬೇಕು. ಇದಕ್ಕೆ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಜಾಸ್ತಿ ಬೇಡ, ಒಂದು ಸ್ಪೂನಷ್ಟು. ನೋಡಿ, ಒಂದು ಚಿಕ್ಕ ಸ್ಪೂ ಟೀ ಸ್ಪೂನ್ಗಿಂತ ಇನ್ನೂ ಕಡಿಮೆನೇ ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಇವಾಗ ಹಾಗಲಕಾಯಿನ ಹಾಕೋಣ. ಹಾಕ್ಕೊಂಡು ಸ್ವಲ್ಪ ಉಪ್ಪಿನ ಪುಡಿನ ಹಾಕೋಬೇಕು. ಚೆನ್ನಾಗಿ ಇದು ಕಹಿ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಮೇನ್ ಅಂದರೆ ಇದೇನೆ, ಚೆನ್ನಾಗಿ ಹುರಿಯೋದ್ರಿಂದ ಏನಾಗುತ್ತೆ ಅಂದರೆ ಕಹಿ ಅಂಶ ಸ್ವಲ್ಪ ಕೂಡ ಇರಲ್ಲ, ತಿನ್ನಲಿಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರವಾಗಿ ಮಾಡ್ತೀರಾ. ನಾನು ಯಾವುದೇ ಮಸಾಲೆನ ರುಬ್ಕೊಂಡಿಲ್ಲ ಇಲ್ಲಿ, ಏನಿಲ್ಲ. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಸಿಂಪಲಾಗೆ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಯಾಕೆಂದರೆ ನಾನು ಮೊದಲೊಂದು ಸರಿ ಮಾಡಿ ತಿಂದ ನಂತರ ಮತ್ತೆ ನಾನು ಹಾಗಲಕಾಯಿನ ಮಾಡ್ಕೊಳ್ತಿರೋದು. ಹಾಗಲಕಾಯಿ ಅಂದರೆ ಪ್ರತಿಯೊಬ್ಬರು ವಾರದಲ್ಲಿ ಒಂದು ಸರಿನಾದರೂ ತಿಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಹಾಗಲಕಾಯಿನ ಯಾವ ಥರ ಟೇಸ್ಟಿಯಾಗಿ ಮಾಡೋದು ಅಂತಲೇ ನಾನು ಇವತ್ತು ತೋರಿಸ್ತಾ ಇರೋದು. ಇವಾಗ ಸ್ವಲ್ಪ ಉಪ್ಪಿನ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷನಾದರೂ ನೀಟಾಗಿ ಹುರ್ಕೋಬೇಕು. ನನಗೆ ಸ್ವಲ್ಪ ಚಿಕ್ಕದಾಯ್ತು, ಹುರಿಯೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ನೋಡಿ, ನಾನು ದೊಡ್ಡದು ಬಾಣಲೆ ಐತಲ್ಲ, ನಾನ್ ಸ್ಟಿಕ್ ಆದರೆ ಸ್ವಲ್ಪ ಕಚ್ ಅದು ಕಪ್ಪಾಗೋದಿಲ್ಲ, ಏನಿಲ್ಲ, ನೀಟಾಗಿ ಹುರ್ಕೊಬೋದಲ್ಲ ಅಂದ್ಬಿಟ್ಟು ಚೇಂಜ್ ಮಾಡಿಕೊಂಡೆ ನಾನು. ಚೆನ್ನಾಗಿ ಇವಾಗ ಹುರ್ಕೊಂಡಿದ್ದೀನಿ ನಾನು ನೋಡಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಹುರ್ಕೊಳ್ಳಿ. ನಾನು ಅಷ್ಟರಲ್ಲಿ ಇಲ್ಲೇ ಇದು ಹುರಿಯೋ ಅಷ್ಟರಲ್ಲೇ ಆಲ್ರೆಡಿ ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಪ್ರತಿಯೊಂದನ್ನು ಕೂಡ ನಾನು ಪಕ್ಕದಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ನಾನು ಮೊದಲು ಹಾಕ್ಕೊಂಡಿದ್ದಲ್ಲ ಅದೇ ಪಾತ್ರೆಗೆ ಹಾಕ್ಬಿಟ್ಟು ಮತ್ತು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಜಾಸ್ತಿ ಎಣ್ಣೆ ಬೇಡ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ತುಂಬ ನಾವು ಎಲ್ತ್ಗೋಸ್ಕರ ಮಾಡ್ಕೊಳ್ತಾಯಿದ್ದೀವಿ ಅಂದಮೇಲೆ ತುಂಬ ಎಣ್ಣೆ ಹಾಕ್ಕೊಳ್ಳೋದು ಇದೆಲ್ಲ ಯಾವುದು ಬೇಡ. ನಾನು ಈ ಎಣ್ಣೆನ ವಡೆ ಮಾಡಿದ ಹಾಗಾಗಿ ಕಲರ್ ಕಾಣಿಸ್ತಿದೆ, ಅದೇ ಎಣ್ಣೆನ ನಾನು ಯೂಸ್ ಮಾಡ್ಕೊಳ್ತಾಯಿದ್ದೀನಿ. ವಡೆ ಎಲ್ಲ ಮಾಡಿದ್ರೆ ಸ್ವಲ್ಪ ಕಲರ್ ಟರ್ನ್ ಆಗುತ್ತೆ ಅಷ್ಟೇ. ಹಾಗಾಗಿ ಮತ್ತೆ ಮತ್ತೆ ಅದು ಕಾಯಿಸೋ ಬದಲು ಈ ರೀತಿ ಅಡುಗೆಗೆ ಯೂಸ್ ಮಾಡ್ಕೊಡ್ಬೋದಲ್ವ ಅಂತೇಳ್ಬಿಟ್ಟು ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕೊಳ್ಳೋಣ. ನಾನು ಹಾಗಲಕಾಯಿ ಒಂದೇ ಹಾಕಿರೋದು, ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಳ್ತಾಯಿದ್ದೀನಿ ನೋಡಿ. ಒಂದು ಈರುಳ್ಳಿ, ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಎಲ್ಲನೂ ಫ್ರೈ ಮಾಡ್ಕೊಬಿಡೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಲ್ವ ನೋಡಿ, ಈ ರೀತಿ ಫ್ರೈ ಆಗಬೇಕು. ಈರುಳ್ಳಿ ಬೇಗ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪಿನ ಪುಡಿನ ಹಾಕೋಬಿಡ್ತು ಅಂತಂದರೆ ನೀಟಾಗಿ ಫ್ರೈ ಆಗುತ್ತೆ. ಇವಾಗ ನಾನು ಇದಕ್ಕೆ ಟೊಮೊಟೊ ಹಾಕ್ಕೊಳ್ತೀನಿ. ಎರಡು ಟೊಮೊಟೊ, ಹುಳಿ ಹಾಕೋ ಅವಶ್ಯಕತೆ ಇಲ್ಲ. ನಂದು ಸಣ್ಣ ಸಣ್ಣದು ಟೊಮೊಟೊ ಎರಡು ಹಾಕ್ಕೊಂಡಿದ್ದೀನಿ, ದಪ್ಪದಿದ್ರೆ ಒಂದೇ ಹಾಕೊಳ್ಳಿ ಸಾಕು. ಯಾಕೆಂದರೆ ಸ್ವಲ್ಪ ಮಾಡ್ತಾ ಇರೋದಲ್ವ, ಹಾಗಾಗಿ ಸ್ವಲ್ಪ ಹಾಗೆಯೇ ಫ್ರೈ ಮಾಡ್ಕೊಳ್ಳೋಣ ಟೊಮೊಟೊ ಕೂಡ. ಇವಾಗ ನಾನು ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ.
ನೀವು ಬೇಕು ಅಂದರೆ ಕಹಿ ಎಲ್ಲ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಏನಾದರೂ ಬಾಯಿಗೆ ನೆಂಚ್ಕೊಳ್ಳೋಕೆ ಬೇಕು ಸಪ್ರೇಟ್ ಅಂತಂದರೆ ನೀವು ಎಣ್ಣೆ ಬಿಟ್ಟಾಗಲೇ ಸ್ವಲ್ಪ ಇದು ಹಾಕೋಬೋದು, ಕಡಲೆಬೇಳೆನ ಹಾಕಿ ಫ್ರೈ ಮಾಡ್ಕೊಬೋದು. ಇದ್ರ ಜೊತೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಬೋದು. ನಾನು ಯಾವುದೇ ಹಾಕ್ಕೊಂಡಿಲ್ಲ, ಮರ್ತೋಯ್ತು ನಿಜ, ಹಾಕ್ಬೇಕಿತ್ತು, ನಾನು ಮರ್ತ್ಕೊಂಡೆ. ನಾನು ಯಾವಾಗಲೂ ಕಡಲೆಬೇಳೆನ ಒಳಗೆ ಸೇರಿಸ್ಕೊಳ್ತಾ ಇದ್ದೆ. ಸ್ವಲ್ಪ ಇರಲಿ ಬಿಡಿ ಏನಿಲ್ಲ ಅಂದ್ಬಿಟ್ಟು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಮಾಡ್ಕೊಂಡಿದ್ದೆಲ್ಲ, ಈಗ ಹುರಿದು ಇಟ್ಕೊಂಡಿರೋ ಹಾಗಲಕಾಯಿನ ಸೇರಿಸಿದ್ದೀನಿ ನೋಡಿ. ನಾನು ತುಂಬ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ, ಒಬ್ಬರು ದೊಡ್ಡ ದೊಡ್ಡದಾಗಿ ಪೀಸ್ ಮಾಡ್ಕೊಳ್ತಾರೆ. ನಾನು ಈ ರೀ ಆ ರೀತಿ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡಿಲ್ಲ, ಯಾಕೆ ಅಂದರೆ ಅದು ತಿನ್ನಲಿಕ್ಕೆ ಹಿಂಸೆ ಅನಿಸ್ಬಾರ್ದು. ಚಿಕ್ಕ ಚಿಕ್ಕದಾಗಿದ್ದರೆ ನಾವು ಅನ್ನಕ್ಕಾಗ್ಬೋದು, ಮತ್ತು ಚಪಾತಿ ಜೊತೆಲ್ಲ ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಲ್ವಾ. ಇವಾಗ ಇದೆಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ಇದರಲ್ಲೂ ಕೂಡ ಚೆನ್ನಾಗಿ ಹುರ್ಕೋಬೇಕು. ಈ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ನಮಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು, ಮತ್ತು ಬೇಳೆ ಸಾಂಬಾರು ಪೌಡ್ರ್ ಬರುತ್ತಲ್ಲ ಅದನ್ನು ಕೂಡ ಸ್ವಲ್ಪ ಹಾಕೋಬೇಕು. ಖಾರ ಬೇಕಲ್ಲ, ಖಾರ ಇಲ್ಲ ಅಂದರೆ ತಿನ್ನೋಕ್ಕಾಗಲ್ಲ. ಮತ್ತು ಟೊಮೊಟೊ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಖಾರದ ಪುಡಿನ ಹಾಕ್ಕೊಳ್ತಿದ್ದೀವಿ. ನೀವು ಬೇಳೆ ಸಾಂಬಾರಿಗೆ ಏನು ಹಾಕ್ತೀರಾ ಆ ಪೌಡ್ರ್ ಹಾಕ್ಕೊಳ್ಳಿ. ನಾವು ಬೇಳೆ ಸಾಂಬಾರಿಗೆ ಅಂತಲೇ ಸಪ್ರೇಟ್ ಪೌಡ್ರ್ ಮಾಡಿಸಿಟ್ಕೊಂಡಿರ್ತೀವಿ. ನಾವು ಮಟನ್ ಚಿಕನ್ಗಾಗ್ಬೋದು, ಬೇಳೆ ಸಾಂಬಾರಿಗಾಗ್ಬೋದು ಪೌಡ್ರ್ ಮಾಡಿಸಿಟ್ಕೊಂಡಿರ್ತೀವಿ. ಇವಾಗ ಪೌಡ್ರೆಲ್ಲ ಹಾಕಿದ್ಮೇಲೆ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಜಾಸ್ತಿ ಲಂತಿ ಮಾಡಿಲ್ಲ, ಅದಕ್ಕೇ ಬೇಗ ಬೇಗನೆ ಅದು ವೀಡಿಯೋ ಆಗಬೇಕು, ಮಾ ನೋಡಿಕೊಂಡು ಅಡುಗೆ ಮಾಡೋರ್ಗೂ ಕೂಡ ಈಸಿ ಆಗಲಿ ಅಂದ್ಬಿಟ್ಟು. ನೀವು ಸ್ಕಿಪ್ ಮಾಡದೆ ನೋಡಿದರೆ ಗೊತ್ತಾಗುತ್ತೆ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು. ಇವಾಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋಣ. ಜಾಸ್ತಿ ನೀರು ಹಾಕೊಳಕ್ಕೆ ಹೋಗ್ಬೇಡಿ, ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ತಿದ್ದೀನಿ ನೋಡಿ ನಾನು. ಇದಕ್ಕೆ ಕಾಯಿ ತುರಿ ಹಾಕಿಲ್ಲ, ಯಾಕೆ ಹೆಲ್ದಿಯಾಗೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಸುಮ್ಮನೆ ಅದು ಇದು ಅಂತೆಲ್ಲ ಹಾಕೊಳ್ಳೋದು ಬೇಡ ಅಂದ್ಬಿಟ್ಟು ಇವಾಗ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀವಿ ನೋಡಿ. ಸಾಕು, ಇದು ನೀಟಾಗಿ ಇವಾಗ ಬೇಯುತ್ತೆ. ಮುಚ್ಚಿಟ್ಬಿಟ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ಇವಾಗ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಒಂದ್ಸರಿ ಮಿಕ್ಸ್ ಮಾಡಿ ಹಾಗೆಯೇ ನಾನು ಕ್ಲೋಸ್ ಮಾಡ್ತೀನಿ. ಇದು ಒಂದೆರಡು ನಿಮಿಷ ಬಿಟ್ಟು ನಾನು ತೆಗೆದು ನೋಡ್ತಾ ಇದ್ದೀನಿ, ಏನು ಕುದೀತಾ ಇದೆಯಾ ಏನು ಅಂತ ಹೇಳ್ಬಿಟ್ಟು. ಈ ಟೈಮಲ್ಲಿ ಒಂದ್ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಸ್ಲೋ ಉರಿನಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳೋಕೆ ಇಡೋಣ. ಇವಾಗ ನೋಡಿ ಪೂರ್ತಿ ಬೆಂದು ತಿನ್ನಲಿಕ್ಕೆ ಎಲ್ಲ ರೆಡಿಯಾಗಿದೆ. ನಾನು ಅವಾಗ ತೋರಿಸ್ಬೇಕಿತ್ತು, ತೋರ್ಸೋಕ್ಕಾಗಲಿಲ್ಲ, ಯಾರೋ ಮನೆಗೆ ಬಂದರು ಅಂತ ಹೇಳ್ಬಿಟ್ಟು. ಎಲ್ಲ ಇವಾಗ ರೆಡಿಯಾಗಿದೆ ನೋಡಿ. ಇದ್ರ ಜೊತೆ ಚಪಾತಿ, ಪೂರಿ, ದೋಸೆ, ಅನ್ನ, ಮುದ್ದೆ ಏನು ಬೇಕಾದರೂ ತಿನ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕೂಡ ಬೆಂದಿದೆ. ಹಾಗಲಕಾಯಿ ರೆಸಿಪಿದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೂಪರ್ ಅಲ್ವಾ?